ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನಮ್ಮ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ಗೆ ತಲೆ ಕೆಟ್ಟಿದೆ ಗುರು, ನಿಜವಾಗ್ಲೂ ತಲೆ ಕೆಟ್ಟಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಕೊಡಬೇಕು ಅಂತ ಬಿಗ್ ಬಾಸ್ಗೆ ಯಾಕೋ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರನೇ ಆಲ್ರೆಡಿ ನಿನ್ನೆ ಒಬ್ಬರನ್ನ ಮನೆಯಿಂದ ಎಗರಿಸ್ಬಿಟ್ಟವ್ರೆ. ಸೊ ಇವತ್ತು ಮತ್ತೆ ತಿರ್ಗಾ ಅವ್ನು ಅನೌನ್ಸ್ ಮಾಡ್ತಿರೋವಂಥದ್ದು ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ. ಸೊ ಬಿಗ್ ಬಾಸ್ನಲ್ಲಿ ಈ ಸಾರಿ ಎರಡು ಫೈನಲ್ ಇರುತ್ತಂತೆ. ಒಂದು ಮೂರನೇ ವಾರದಲ್ಲಿ ಒಂದು ಫೈನಲ್ ಇರುತ್ತಂತೆ, ಇನ್ನೊಂದು ಸೊ ನೂರು ದಿನಕ್ಕೆ ಇನ್ನೊಂದು ಫಿನಾಲೆ ಶುರು ಆಗುತ್ತಂತೆ. ಏನು ಗುರು ಇದು, ಅರ್ಥ ಆಗ್ತಿಲ್ಲ ನನಗೆ. ಇಡೀ ಮನೆಯೇ ಕಂಟೆಸ್ಟೆಂಟ್ಗಳೆಲ್ಲನೂ ಮೂರು ವಾರದಲ್ಲೇ ಎಗರಿಸ್ಬಿಡ್ತಾರ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸಿಕ್ಕಾಪಟ್ಟೆ ಟ್ವಿಸ್ಟ್ಗಳನ್ನ ಕೊಡ್ತಿದ್ದಾರೆ. ಬಟ್ ಈ ಟ್ವಿಸ್ಟ್ಗಳು ಹಾಗೆ ಇರುತ್ತಾ ಟ್ವಿಸ್ಟ್ಗಳಾಗೆ ಅಥವಾ ಏನಾದರೂ ಗಿಮಿಕ್ ರೀತಿಯಲ್ಲಿ ಟ್ವಿಸ್ಟ್ ಪಟಕ್ಕೆ ಆಗುತ್ತಾ ನೋಡ್ಲಿಕ್ಕಂತೂ ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ. ನಿನ್ನೆ ನಿಮ್ಗೆ ಗೊತ್ತಿರೋಂಗೆ ಸೊ ಬಿಗ್ ಬಾಸ್ ಮನೆಯಿಂದ ರಕ್ಷಿತ್ ಅವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ. ಅಫಿಷಿಯಲ್ ಪೇಜಲ್ಲೂ ಕೂಡ ಹಂಚ್ಕೊಂಡಿದ್ದಾರೆ. ಬಟ್ ಅದೊಂದು ಇಂಟು ಮಾರ್ಕ್ ಹಾಕಿದ್ದಾರೆ. ಸೊ ಅದರಿಂದ ಒಂದು ಸ್ವಲ್ಪ ಏನೋ ಇನ್ನೂ ಕ್ಯೂರಿಯಾಸಿಟಿ ಇದೆ. ಸೊ ಮೇ ಬಿ ಮತ್ತೆ ವಾಪಸ್ ಬರ್ತಾರಾ ಏನು ಎತ್ತ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಕೂಡ ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ. So big get twist in Bigg Boss ಅಂತ ಕೂಡ ಹಾಕ್ತಿದ್ದಾರೆ. ಸೊ ತುಂಬ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ಸೊ ಏನು ಮಾಡಬೇಕು ಅಂತ ಹೊರಟಿದ್ದಾರೆ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಅಲ್ಲಿರುವಂಥ ಸ್ಪರ್ಧಿಗಳಿಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಏನು ಮಾಡ್ತಿದ್ದಾರೆ ಇವರು, ನನಗೆ ಸ್ವಲ್ಪ ಸೆಟ್ಲ್ ಆಗೋಕ್ಕೂ ಬಿಡ್ತಾ ಇಲ್ವಲ್ಲ ಅನ್ನೋ ರೀತಿಗೆ ಅವ್ರಿಗೆ ಅನ್ನಿಸ್ತಾ ಇದೆ. ನೋಡಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ಯಾರು ಗೆಲ್ತಾರೆ ಅಂತ ನೂರು ದಿನ ಕಾಯಬೇಕಾಗಿಲ್ಲ, ಮೂರೇ ವಾರದಲ್ಲಿ ಫಿನಾಲೆ ಇರುವಂಥದ್ದು. ಸೊ ಯಾರು ಯಾವಾಗ ಹೇಗೆ ಎಷ್ಟು ಜನ ಬೇಕಾದರೂ ಎಲಿಮಿನೇಟ್ ಆಗ್ಬೋದು ಅನ್ನೋ ಒಂದು ನಿರ್ಧಾರ ಕೂಡ ಬಿಗ್ ಬಾಸ್ ಅವ್ರು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಈ ಒಂದು ಎಲಿಮಿನೇಷನಿಂದ ಪಾರಾಗಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಒಂದೇ ಅನ್ನುವಂಥ ಒಂದು ಮಾತುಗಳನ್ನ ಕೂಡ ಹೇಳ್ತಿದ್ದಾರೆ. ಸೊ ಆ ಒಂದು ಏನು ಮಾಡಬೇಕು ಅನ್ನುವಂಥದ್ದು ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಬಿಗ್ ಬಾಸ್ ಅವರು ಈ ಒಂದು ಬಾರಿ ನಿಜವಾಗ್ಲೂ ಅಗ್ರೆಸಿವ್ ಆಗಿ ಹೋಗ್ತಿದ್ದಾರೆ. ಗುಂಡಿ ಪಾತ್ ಹೋಲ್ಸು ಅಂತ ಒಂದು ರೋಡಲ್ಲೇ ಹೋಗ್ತಿರುವಂಥದ್ದು, ನೈಸ್ ರೋಡಲ್ಲಂತೂ ಹೋಗ್ತಾ ಇಲ್ಲ. ಸೊ ಹಳ್ಳ ಗುಂಡಿ ಇರುವಂಥ ರೋಡಲ್ಲಿ ಅದು ನೂರ ಇಪ್ಪತ್ತು ಸ್ಪೀಡಲ್ಲೇ ಹೋಗ್ತಾವ್ರೆ. ಸೊ ಎಲ್ಲಿ ಗಂಟ ಹೋಗಿ ನಿಲ್ಲುತ್ತೆ ಈ ಒಂದು ಬಿಗ್ ಬಾಸ್ ಗಾಡಿ ಅನ್ನುವಂಥದ್ದು ನೋಡ್ಲಿಕ್ಕಂತೂ ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ಇಂಟ್ರೆಸ್ಟ್ನ ಬಿಗ್ ಬಾಸ್ ಅವರು ಹಾಗೆ ಕಾಪಾಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ನೋಡಬೇಕಾಗತ್ತೆ. ಯಾಕಂತಂದರೆ ಸೊ ಇಷ್ಟು ಅಗ್ರೆಸಿವ್ ಆಗಿ ಹೋಗಬೇಕಾದ್ರೆ ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿಯಲ್ಲಿ ಟಾಸ್ಕ್ಗಳು ಬರುತ್ತೆ ಆ್ಯಂಡ್ ನಿರ್ಧಾರಗಳೇನು ಬಿಗ್ ಬಾಸ್ದು ಅನ್ನುವಂಥದ್ದು ಕೂಡ ಮುಖ್ಯ ಆಗುತ್ತೆ. ಓಕೆ, ಸೊ ಮೇ ಬಿ ಒಂದು ಎರಡು ಮೂರು ಅಗೇನ್ ಇವಾಗ ಬೇಗ ಬೇಗ ಎಲಿಮಿನೇಷನ್ ಮಾಡಿ ಬಿಸಾಕಿ ಸೊ ನೆಕ್ಸ್ಟು ಒಂದು ಬೇರೆ ಒಂದು ವೈಟ್ ಕಾರ್ಡ್ ಎಂಟ್ರಿಗಳನ್ನ ಕೂಡ ಕರ್ಕೊಂಡು ಬರ್ಬೋದು. ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಸೊ ಇವಾಗ ಯಾರ್ಯಾರು ಮನೆ ಒಳಗಡೆ ಸೆಟ್ಲ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ, ಸೊ ಅವ್ರು ಬೇಗ ಸೆಟ್ಲ್ ಆಗಬೇಕಾಗತ್ತೆ. ನಾನು ಆರ ಆರಾಮಾಗಿ ಒಂದು ವಾರ ನೋಡ್ತೀನಿ, ಎರಡು ವಾರ ನೋಡ್ತೀನಿ, ಆಮೇಲೆ ಸೆಟ್ಲ್ ಆಗ್ತೀನಿ ಅನ್ನೋ ರೀತಿಯಲ್ಲಿ ಖಂಡಿತವಾಗ್ಲೂ ಇಲ್ಲ. ಸೊ ಫಸ್ಟ್ ಒಂದು ತ್ರೀ ವೀಕ್ಸು ಖಂಡಿತವಾಗ್ಲೂ ಅಗ್ರೆಸಿವ್ ಆಗಿ ಹೋಗಲೇಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಓಕೆ, ಸೊ ಅದಕ್ಕೋಸ್ಕರನೇ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಒಂದು ಡಿಸಿಷನ್ಗಳನ್ನ ತೊಗೊತಿದ್ದಾರೆ. ಆಲ್ರೆಡಿ ಅವ್ರು ಹೇಳಿದ್ದಾರೆ, ಸೊ ಎಕ್ಸ್ಪೆಕ್ಟ್ the unexpected ಅಂತ. ಸೊ ಅಂಥ ನಿರ್ಧಾರಗಳನ್ನ ತೊಗೋಬೇಕು ಅಂತಂದರೆ ನಮಗೆ ಬಿಗ್ ಬಾಸ್ಗೆ ತಲೆ ಕೆಟ್ಟಿರೋ ರೀತಿಯಲ್ಲೇ ನಿರ್ಧಾರಗಳನ್ನ ತೊಗೊಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಅವರು ಆ ರೀತಿಯ ಡಿಸಿಷನ್ಗಳನ್ನ ತೊಗೊತಿದ್ದಾರೆ. ಯಾರು ನಿರೀಕ್ಷೆ ಮಾಡದೇ ಇರುವಂಥ ಒಂದು ಡಿಸಿಷನ್ಗಳನ್ನು ಸೊ ಬಿಗ್ ಬಾಸ್ ಅವ್ರು ತೊಗೊಂಡ್ರೇ ಸೊ ಜನಗಳಿಗೆ ಬಿಗ್ ಬಾಸ್ ಮೇಲೆ ಅಟೆನ್ಷನ್ ಶುರು ಆಗುವಂಥದ್ದು. ಓಕೆ, ಸೊ ಅದಕ್ಕೋಸ್ಕರನೇ ಈ ರೀತಿಯ ಒಂದು ಡಿಸಿಷನ್ಗಳಿಗೆ ರೆಡಿ ಆಗಿರಬೇಕಾಗುತ್ತೆ. ಒಳಗಡೆ ಇರುವಂಥ ಕಂಟೆಸ್ಟೆಂಟ್ ಆದರೂ ಆಗಿರ್ಬೋದು, ಹೊರಗಡೆ ಇರುವಂಥ ನಾವು ವ್ಯೂವರ್ಸ್ ಆದರೂ ಆಗಿರ್ಬೋದು. ಓಕೆ, ಸೊ ಈ ಒಂದು ಟ್ವಿಸ್ಟ್ ಆ್ಯಂಡ್ ಟ್ವಿಸ್ಟ್ ಮೇಲೆ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Promo review reaction and episode review reaction ಕೂಡ ಬರ್ತಾ ಇರುತ್ತೆ ಚಾನಲಲ್ಲಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.